ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ನಾನಿವತ್ತು ಚಿಕನ್ ಪುಲಾವ್ ರೆಸಿಪಿನ ಶೇರ್ ಮಾಡ್ತೇನೆ. ಈ ಚಿಕನ್ ಪುಲಾವ್ ರೆಸಿಪಿಗೆ ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ, ಬೇಗ ಆಗುವಂತಹ ಒಂದು ರೆಸಿಪಿ. ಹಾಗೆಯೇ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಹಾಗೆಯೇ ಕಡಿಮೆ ಇಂಗ್ರೀಡಿಯೆಂಟ್ಸ್, ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಇದನ್ನು ಮಾಡಬಹುದು. ಬನ್ನಿ ನೋಡೋಣ ಚಿಕನ್ ಪುಲಾವ್ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ಹಾಗೆಯೇ ಅರ್ಧ ಮುಷ್ಟಿಯಷ್ಟು ಪುದೀನ ಸೊಪ್ಪು, ಒಂದು ದೊಡ್ಡ ತುಂಡು ಶುಂಠಿ, ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ, ಒಂದು ಎಂಟು ಕಾಯಿಮೆಣಸು, ಒಂದು ದೊಡ್ಡ ಚಮಚದಲ್ಲಿ ಕಾಳುಮೆಣಸು, ಒಂದು ಚಿಕ್ಕ ಕಪ್ನಲ್ಲಿ ಮೊಸರನ್ನು ಹಾಕಿದೆ, ಒಂದು ನಿಂಬೆಹಣ್ಣಿನ ರಸ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈಗ ಇದು ಆಯಿತು. ಇಲ್ಲಿ ನಾನು ಚಿಕನ್ ತಗೊಂಡಿದ್ದೇನೆ, ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇರಬೇಕು. ನೋಡಿ, ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕಟ್ ಹಾಕ್ತಾ ಇದ್ದೇನೆ, ಯಾಕಂದರೆ ಇದು ಸ್ವಲ್ಪ ದೊಡ್ಡ ಪೀಸ್ ಉಂಟು, ಅದಕ್ಕೆ ಇದರಿಂದ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತದೆ. ನೋಡಿ, ಎಲ್ಲ ದೊಡ್ಡ ಪೀಸ್ಗೆ ನಾನಿಲ್ಲಿ ಕಟ್ಸ್ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆನ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚಿಕನ್ ಪೀಸ್ಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ನಂತರ ಇದನ್ನು ಒಂದು ಅರ್ಧ ಒಂದು ಗಂಟೆ ಮ್ಯಾರಿನೇಷನ್ಗೆ ಇಟ್ಟರೆ ಸಾಕು. ನಾನಿಲ್ಲಿ ಏಳ್ನೂರೈವತ್ತು ಗ್ರಾಮ್ನಷ್ಟು ಪುಲಾವ್ ಬಾಸ್ಮತಿ ರೈಸ್ನ ತಗೊಂಡಿದ್ದೇನೆ. ಇದಕ್ಕೆ ನೀರನ್ನು ಹಾಕಿ ಇದನ್ನು ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ನೋಡಿ, ಇದನ್ನು ಒಂದು ಮೂರ್ನಾಲ್ಕು ಸಲ ನಾನು ನೀರಲ್ಲಿ ತೊಳೆದು ತಗೊಂಡು ಬಂದೆ. ನಂತರ ಇದಕ್ಕೆ ನೀರು ಹಾಕಿ ಇಡಬೇಕು. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು. ಇದರಿಂದ ರೈಸ್ ಒಳ್ಳೆಯದಾಗ್ತದೆ. ನಂತರ ಇಲ್ಲಿ ನಾನು ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆನ ತಗೊಂಡಿದ್ದೇನೆ. ಇದಕ್ಕೆ ಎರಡು ದೊಡ್ಡ ಚಮಚದಲ್ಲಿ ತುಪ್ಪನ ಹಾಕಿದೆ. ತುಪ್ಪ ಬಿಸಿಯಾದ ನಂತರ ನಾನಿಲ್ಲಿ ಎಲ್ಲ ಇಡೀ ಗರಂ ಮಸಾಲೆನ ಹಾಕ್ತಾ ಇದ್ದೇನೆ. ಚಕ್ಕೆ, ಲವಂಗ, ಕಾಳುಮೆಣಸು, ಇಲಾಯ್ಚಿ, ಹಾಗೆಯೇ ಎಲೆ. ಇದಕ್ಕೆ ನಾನಿಲ್ಲಿ ಮೂರು ನೀರುಳ್ಳಿನ ಕಟ್ ಮಾಡಿ ಹಾಕಿದೆ. ಉದ್ದಗೆ ಕಟ್ ಮಾಡಿ ಹಾಕಬೇಕು. ನೀರುಳ್ಳಿಯಲ್ಲಿ ಸ್ವಲ್ಪ ಹೀಗೆ ಲೈಟ್ ಬ್ರೌನ್ ಕಲರ್ ಬರಬೇಕು. ಈಗ ಇದಕ್ಕೆ ನಾನಿಲ್ಲಿ ಮೂರು ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಇದನ್ನು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಮಿಕ್ಸ್ ಮಾಡುವ.
ಈಗ ಇಲ್ಲಿ ನಾನು ಮ್ಯಾರಿನೇಟ್ ಮಾಡಿಟ್ಟಂತಹ ಚಿಕನ್ನ ಹಾಕ್ತಾ ಇದ್ದೇನೆ. ಎಲ್ಲ ಮಸಾಲೆನ ಹೀಗೆ ಹಾಕುವ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಕೆಂಪು ಮೆಣಸಿನ ಪುಡಿ, ಎರಡು ದೊಡ್ಡ ಚಮಚ ಕೊತ್ತಂಬರಿ ಜೀರಿಗೆ ಪುಡಿ, ಕಾಲು ಚಿಕ್ಕ ಚಮಚ ಅರಶಿನ ಪುಡಿ. ನಾನಿಲ್ಲಿ ಒಂದು ದೊಡ್ಡ ಚಮಚ ಬಿರಿಯಾನಿ ಮಸಾಲ ಯೂಸ್ ಮಾಡಿದೆ. ಇಲ್ಲಾಂದರೆ ಮೀಟ್ ಮಸಾಲ, ಇಲ್ಲಾಂದರೆ ಚಿಕನ್ ಮಸಾಲ ಕೂಡ ಯೂಸ್ ಮಾಡಬಹುದು. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಯೂಸ್ ಮಾಡಿದೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಇದು ಆಯಿತು. ಈಗ ಇದಕ್ಕೆ ನಾನಿಲ್ಲಿ ನೆನೆಸಿಟ್ಟಂಥ ಅಕ್ಕಿನ ಹಾಕ್ತಾ ಇದ್ದೇನೆ. ಅದರ ನೀರು ತೆಗೆದು ಹಾಕಬೇಕು. ಈಗ ಇದಕ್ಕೆ ನಾನಿಲ್ಲಿ ಬಿಸಿ ನೀರನ್ನು ಹಾಕ್ತೇನೆ. ನಾವು ಎಷ್ಟು ಅಕ್ಕಿ ತಗೊಳ್ತೇವೆ ಅದರ ಡಬ್ಬಲ್ ನೀರನ್ನು ಹಾಕಬೇಕು. ನೋಡಿ, ನಾಲ್ಕು ಗ್ಲಾಸ್ ಅಕ್ಕಿ ಆದರೆ ಎಂಟು ಗ್ಲಾಸಷ್ಟು ಬಿಸಿ ನೀರನ್ನು ಹಾಕಬೇಕು. ಅಕ್ಕಿ ಚಿಕನ್ ಎಲ್ಲ ಮುಳುಗುವಷ್ಟು ನೀರು ಹಾಕಬೇಕು. ನೋಡಿ, ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಮೇಲಿಂದ ಒಂದು ದೊಡ್ಡ ಚಮಚ ತುಪ್ಪ, ಹಾಗೆಯೇ ಒಂದು ಐದು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಸ್ವಲ್ಪ ಕುದಿ ಬರಬೇಕು. ನೋಡಿ, ಈಗ ಕುದಿ ಬಂತು. ಒಮ್ಮೆ ಇದಕ್ಕೆ ಸ್ಪೂನ್ ಹೀಗೆ ಹಾಕಿ ತಳ ಹಿಡಿಯದಂತೆ ಸ್ವಲ್ಪ ಹೀಗೆ ತಿರುಗಿಸಬೇಕು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಪುನಃ ಇದನ್ನು ಬೇಯಿಸಬೇಕು. ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿ ಇಟ್ಟು ಇದನ್ನು ಬೇಯಿಸಬೇಕು. ನೋಡಿ, ನಾನು ಪುನಃ ಮಿಡಲಲ್ಲಿ ಹೀಗೆ ಸ್ವಲ್ಪ ಸ್ಪೂನ್ ಹಾಕ್ತಾ ಇದ್ದೇನೆ. ಇದರಿಂದ ತಳ ಹಿಡಿಯುವುದಿಲ್ಲ. ಈಗ ಪುನಃ ಇದಕ್ಕೆ ಮುಚ್ಚಳ ಇಟ್ಟು ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿ ಇದನ್ನು ಬೇಯಲಿಕ್ಕೆ ಇಡಬೇಕು. ನೋಡಿ, ನೀರೆಲ್ಲ ಡ್ರೈ ಆಯಿತು. ಇಷ್ಟು ಸ್ವಲ್ಪ ನೀರಿರುವಾಗ ಇದನ್ನು ಗ್ಯಾಸಿಂದ ಕೆಳಗಿಡುವ. ಈಗ ಗ್ಯಾಸ್ಗೆ ಒಂದು ತವ ಇಟ್ಟು ಅದರ ಮೇಲೆ ಇದನ್ನು ಇಟ್ಟು ಮೊದಲು ಒಂದು ಎರಡು ನಿಮಿಷ ಇದು ಗ್ಯಾಸ್ ಫ್ಲೇಮ್ ಹೈಯಲ್ಲಿರಬೇಕು. ನಂತರ ಸ್ಲೋವಲ್ಲಿಟ್ಟು ಒಂದು ಹತ್ತು ನಿಮಿಷ ಇಟ್ಟು ಸಾಕು. ನೋಡಿ, ಎಲ್ಲ ನೀರೆಲ್ಲ ಡ್ರೈ ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ.
ನೋಡಿ, ರೈಸ್ ಹಾಗೂ ಚಿಕನ್ ಚೆನ್ನಾಗಿ ಬೆಂದಿದೆ. ನಿಮಗೆ ಪುಲಾವ್ ಡ್ರೈ ಇಷ್ಟ ಇದ್ದರೆ ಸ್ವಲ್ಪ ನೀರು ಕಮ್ಮಿ ಹಾಕಿ, ನನಗೆ ಹೀಗೇ ಇಷ್ಟ. ಈಗ ಇದನ್ನು ಸರ್ವ್ ಮಾಡುವ. ಇದನ್ನು ಸ್ಯಾಲೆಡ್ ಒಟ್ಟಿಗೆ ಸರ್ವ್ ಮಾಡಬಹುದು. ಇದರ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.